ಹಾಯ್ ಎಲ್ಲರಿಗೂ, ಹೇಗಿದ್ರೆ ಎಲ್ಲರೂ? ಓಕೆ, ಇವತ್ತು ನಾನು ಸ್ವಲ್ಪ ಸ್ಪೆಷಲ್ ದಿನವನ್ನು ಆಚರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಇವತ್ತೊಂದು ಪಾರ್ಟಿಗೆ, ಈಗ ನಾರ್ಮಲ್ ಪಾರ್ಟಿ ಎಲ್ಲ ಮಾಡೋದಾದ್ರೆ ಕೆಲವು ರೆಸಿಪಿಯನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ಯಾಮಿಲಿಯೊಂದಿಗೆ ಒಂದು ಟೈಮ್ ಸ್ಪೆಂಡ್ ಮಾಡೋಣ, ಒಂದು ಪಾರ್ಟಿ ರೀತಿ ಸಣ್ಣದಾಗಿ ಮಾಡೋಣ ಅಂತ ಹೇಳಿ. ಅದಕ್ಕೆ ನನ್ನ ಫೇವ್ರೇಟ್ ಹಾಗೂ ನಮ್ಮ ಎಲ್ಲರ ಫೇವ್ರೇಟ್ chicken chilly ಸ್ವಲ್ಪ ಡಿಫ್ರೆಂಟ್ ರೀತಿಯಲ್ಲಿ ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ. ಇದನ್ನು ನೀವು ಖಂಡಿತ ಟ್ರೈ ಮಾಡಬೇಕು. ನನ್ನ chicken chilly ತುಂಬ ಚೆನ್ನಾಗಾಗುತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ನನಗೆ ಕೂಡ ನಂದೇ ಇಷ್ಟ, ಹೊರಗಡೆಗಿಂತ ಕೆಲವು ಮಾತ್ರ ಹೊರಗಡೆ ನನಗೆ ರೆಸ್ಟೋರೆಂಟ್ ಇಷ್ಟ ಇಷ್ಟ ಆದರೆ ಇನ್ನು ಕೆಲವರದ್ದು ಅಷ್ಟು ಒಳ್ಳೇದಾಗೋದಿಲ್ಲ. ಆದರೆ ಈ ರೀತಿ ನೀವು ಮಾಡಿ ತುಂಬ ಚೆನ್ನಾಗಾಗುತ್ತೆ. ಓಕೆ, ಇಲ್ಲಿ ನಾನು ಇವಾಗ ಮಸಾಲ ಹಾಕಿದ್ದೀನಿ ಚಿಕನಿಗೆ. ಏನು ಹಾಕಿದ್ದೀನಿ ಅಂತ ಹೇಳಿ ನಾನು ಸ್ವಲ್ಪ ಹೊತ್ತಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೂ ನಾನಿವತ್ತು ಮಾಡ್ತಾ ಇದ್ದೀನಿ chicken chilly prawns pulao. Pulao ಕೂಡ ಹೇಳ್ಬೋದು, ಫ್ರೈಡ್ ರೈಸ್ ಕೂಡ ಹೇಳ್ಬೋದು. ಸ್ವಲ್ಪ ಅದೇ ರೀತಿ ಬರುತ್ತೆ ಇದು, ಆದ್ರೆ ಟೇಸ್ಟ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಇನ್ನೊಂದು ನಾನು ಮಾಡ್ತೀನಿ ಎಗ್. ಇದು ಮೂರು ಕೋಂಬೋ, ಮೂರಕ್ಕೆ ಕೋಂಬೋ ಹೇಳ್ತಾರೆ ಅಂತ ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಮೂರು ಇವತ್ತು ರೆಸಿಪಿ ನಾನು ಮಾಡ್ತೀನಿ. ಹಾಗೂ ಅದನ್ನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಓಕೆ, ಬನ್ನಿ.
ಎರಡೂವರೆ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೀನಿ ಇಲ್ಲಿ ನಾನು. ಇದಕ್ಕೆ ಇವಾಗ ಮಸಾಲವನ್ನು ಹಾಕೋಣ. ಮಸಾಲಕ್ಕೆ ನಾನಿಲ್ಲಿ ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಫಸ್ಟಿಗೆ. ಆಮೇಲೆ ಜಾಸ್ತಿ ಇಲ್ಲಿ ನಾವು ಇದಕ್ಕೆ ಕಬಾಬಿಗೆಲ್ಲ ಹಾಕ್ತೀವಿ ನೋಡಿ, ಆ ರೀತಿ ಖಾರ ಎಲ್ಲ ಹಾಕಬೇಕಂತ ಇಲ್ಲ. ಹಾಗಾಗಿ ಎರಡರಿಂದ ಮೂರು ಚಮಚದಷ್ಟು ಚಿಲ್ಲಿ ಪೌಡರ್ ಹಾಗೂ ಕಾರ್ನ್ ಸ್ವಲ್ಪ ಜಾಸ್ತಿ ಹಾಕೋಣ. ಒಂದು ಐದು ಸ್ಪೂನಷ್ಟು ನಾನಿಲ್ಲಿ ಕಾರ್ನ್ಫ್ಲವರ್ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಲಿಕ್ಕುಂಟು, ಅರಶಿನ ಪೌಡ್ರ್ ಹಾಕಲಿಕ್ಕುಂಟು ಹಾಗೂ ಸ್ವಲ್ಪ ವೆನಿಗರ್. ಇಷ್ಟನ್ನು ಹಾಕಿ ಇದನ್ನು ಮಿಕ್ಸ್ ಮಾಡೋಣ.
ಹ್ಮ್. ತಮ್ಮಳೆ ಫ್ರೈಡ್ ರೈಸ್ಗೆಲ್ಲ ರಾಂಧಸೆ ಕೊಡ್ತಾನಂತ.
ಓಕೆ, ಇವಾಗ ರೈಸ್ಗೆ ನಾನು ಆಲ್ರೆಡಿ ನೀರನ್ನು ಇಟ್ಟಿದ್ದೀನಿ. ಇಲ್ಲಿ ಬಿರಿಯಾನಿ ರೈಸ್ ನಾನು ತಗೊಳ್ತಾ ಇದ್ದೀನಿ. ಯಾವ್ದಿದು? Fortune Fortune every day
Fortune. Fortune sunflower.
Fortune every day basmati rice ಇದು. ನಾಲ್ಕು ಕಪ್ ಅಷ್ಟು ಹಾಕ್ತೀನಿ. ನಮ್ಮ ಮನೇಲಿ ಸಾಕು, ಜಾಸ್ತಿ ತಿನ್ನೋದು ಬೇಡ. ಇವಾಗ ಚಿಲ್ಲಿಗೆ ಸಾಸ್ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಖಾರ ಮಾಡ್ತಾ ಇದ್ದೀನಿ ನಾನು. ಎರಡು ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಸಾಸ್, ಟೊಮೆಟೊ ಸಾಸ್ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು, ಒನ್ ಟೇಬಲ್ ಸ್ಪೂನ್ ಅಷ್ಟು ಸೋಯಾ ಸಾಸ್, ಸ್ವಲ್ಪ ಡ್ರಾಪ್ ಅಷ್ಟು ವೆನಿಗರ್ ಕೂಡ ಹಾಕೋಣ. ಓಕೆ, ಈಗ ಇದನ್ನು ಮಿಕ್ಸ್ ಮಾಡೋಣ.
ಸರಿಯಾಗಿ ಮಿಕ್ಸ್ ಮಾಡಿ ಸಾಸನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಓಕೆ, ಕುದೀತಾ ಉಂಟು ನೀರು, ಉಪ್ಪನ್ನು ಹಾಕೋಣ. ಓಕೆ, ತೊಳೆದಿಟ್ಟ ಬಾಸ್ಮತಿ ರೈಸನ್ನು ಹಾಕೋಣ. ಓಕೆ, ಇದು ಈಗ ಚೆನ್ನಾಗಿ ಕುದಿ ಬರಲಿ. ಆಮೇಲೆ ಬೆಂದ ಮೇಲೆ ಇದನ್ನು ಸೋಸಿ ತೆಗೆಯೋಣ. ಓಕೆ, ರೈಸ್ ಇವಾಗ ರೆಡಿಯಾಗಿದೆ. ಇದನ್ನು ಸೋಸಿ ತೆಗೆಯೋಣ. ನೋಡಿ, ಪರ್ಫೆಕ್ಟ್ ಆಗಿದೆ. ರೈಸ್ ಇಟ್ಟ ಮೇಲೆ ರೈಸ್ ಹಿಂದ್ಗಡೆನೇ ಇರಬೇಕು ನಾವು, ಇಲ್ಲದಿದ್ರೆ ರೈಸ್ ಕೈ ಕೊಟ್ಟರೆ ಎಲ್ಲನೂ ಹಾಳಾಗುತ್ತೆ. ಸ್ವಲ್ಪ ಬಡಿ ಶೇಪು ಮತ್ತು ಏಲಕ್ಕಿ ಹಾಗೂ ಸ್ವಲ್ಪ ಕರಿಬೇವು ಸೊಪ್ಪು, ಲವಂಗ ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಇಲ್ಲ. ಇದಕ್ಕೆ ಪ್ರಾನ್ಸ್ ಹಾಕೋದ್ರಿಂದ ಜಾಸ್ತಿ ಇದು ಬೇಡ, ಎಂತ ಗರಂ ಮಸಾಲೆ ಎಲ್ಲ ಬೇಡ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೀನಿ. ಓಕೆ, ಇದು ಪ್ರಾನ್ಸ್ ಇವಾಗ ಇಟ್ಟಿದ್ದೀನಿ. ಸ್ವಲ್ಪ ಸಣ್ಣ ಸೈಜ್, ಮೀಡಿಯಂ ಸೈಜ್ ಇರೋದು, ದೊಡ್ಡ ಸೈಜ್ ಬೇಕಿತ್ತು ನನಗೆ, ಅಂದರೆ ಸಿಗಲಿಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೋಣ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಸ್ವಲ್ಪ ಉಪ್ಪು, ಲೆಮನ್ ಹಾಕೋಣ ಒಂದು ಅರ್ಧ, ಒಂದು ಸ್ವಲ್ಪ ಒಂದು ಕ ಅರ್ಧ ಕಪ್ಪಷ್ಟು ಫ್ರೈಡ್ ಆನಿಯನ್ ತಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ತೀನಿ. ಓಕೆ, ಫ್ರೈಡ್ ಆನಿಯನ್ ಕೂಡ ಗ್ರೈಂಡ್ ಮಾಡಿ ಇದಕ್ಕೇನೆ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡೋಣ, ಒಂದು ಹತ್ತು ನಿಮಿಷ ಹಾಗೇನೆ ಬಿಡೋಣ. ಓಕೆ, ಪ್ಯಾನಲ್ಲಿ ಇಡೋಣ. ರೆಡಿ ಮಾಡಿದ ಗರಂ ಮಸಾಲ ಹಾಗೂ ಸ್ವಲ್ಪ ಹಸಿಮೆಣಸಿನ್ಕಾಯಿ. ನನ್ನದ್ರಲ್ಲಿ ಫ್ರೈಡ್ ಆನಿಯನ್ ಇದೆ, ಹಾಗಾಗಿ ನಾನು ಇವಾಗ ಹಾಕಲ್ಲ. ನಿಮ್ಮ ಹತ್ರ ಒಮ್ಮೆಲೆ ಫ್ರೈಡ್ ಆನಿಯನ್ ಇಲ್ಲದಿದ್ರೆ ಸ್ವಲ್ಪ ಮಾಡಬೇಕಾಗುತ್ತೆ ನೀವು. ಇದು ಬಿರಿಯಾನಿ ರೈಸ್ ಹಾಕ್ತೀವಿ ನೋಡಿ, ಆಮೇಲೆ ಇದನ್ನು ಹಾಕ್ಲಿಕ್ಕೆ ಉಂಟು. ಒಂದು ಐದು ನೀರುಳ್ಳಿದ್ದು ಫ್ರೈ ಮಾಡಿ ಇದು ಮಾಡಿದ್ರೆ ಆಯ್ತು ನೀವು. ಓಕೆ, ಇವಾಗ ಇದಕ್ಕೆ ಪ್ರಾನ್ಸ್ ಅನ್ನು ಹಾಕ್ತಾ ಇದ್ದೀನಿ. ಎಣ್ಣೆಯಲ್ಲಿ ಫ್ರೈ ಮಾಡೋಣ ಸ್ವಲ್ಪ. ಕಸೂರಿ ಮೇಥಿಯನ್ನು ಹಾಕ್ತಾ ಇದ್ದೀನಿ, ಆಪ್ಷನಲ್, ನಿಮಗೆ ಇಷ್ಟ ಇದ್ರೆ ಹಾಕಿ. ಇದರ ಫ್ಲೇವರ್ ನನಗೆ ಇಷ್ಟ ಪುಲಾವಲ್ಲಿ, ನಾನು ಹಾಗಾಗಿ ಹಾಕ್ತಾ ಇದ್ದೀನಿ. ಓಕೆ, ಇವಾಗ ಇಲ್ಲಿ ಪ್ರಾನ್ಸ್ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ತೀನಿ ನಾನು. ನೀರನ್ನು ಹಾಕಿ ಸ್ವಲ್ಪ ಕುದಿಸ್ತೀನಿ, ಒಂದು ಒಂದು ಅರ್ಧ ಕಪ್ಪಷ್ಟು ನೀರು, ಜಾಸ್ತಿ ಬೇಡ. ಉಪ್ಪು ಎಲ್ಲ ಕರೆಕ್ಟ್ ಆಗಿದೆ ಈಗಲೇ ನೋಡಿ. ಇದಕ್ಕೆ ರೈಸಿಗೆ ಆಲ್ರೆಡಿ ಉಪ್ಪನ್ನು ಹಾಕಿದ್ದೀವಿ, ಇದಕ್ಕೆ ಕರೆಕ್ಟ್ ಆಗಿದೆಯಾ ನೋಡಿ.
ಓಕೆ, ನೀರು ಹಾಕಿದ್ದೆ, ಕುದಿ ಬರ್ತಾ ಉಂಟು. ಕುದಿ ಬರುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವಾಗ ಗ್ಯಾಸನ್ನು ಸ್ಲೋ ಮಾಡಿ ರೈಸನ್ನು ಆ್ಯಡ್ ಮಾಡಿ. ರೈಸನ್ನು ಆ್ಯಡ್ ಮಾಡಿದ್ದೆ, ಇದಕ್ಕೆ ತುಪ್ಪವನ್ನು ಹಾಕಬೇಕು. ಎರಡು ಚಮಚದಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಫ್ರೈಡ್ ಆನಿಯನ್ ಮಿಕ್ಸ್ ಮಾಡಿ. ಓಕೆ, ಇವಾಗ ಸ್ವಲ್ಪ ಮತ್ತೊಮ್ಮೆ ಇದನ್ನು ಹಾಕೋಣ ರೈಸನ್ನು.
ಓಕೆ, ಸರಿಯಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪ್ರಾನ್ಸ್ ಪುಲಾವ್ ರೆಡಿ.
ಇವಾಗ ಕಬಾಬ್ ಫ್ರೈ ಮಾಡಲಿಕ್ಕೆ ಅಂತ ಹೇಳಿ ನಾನು ಅಂದರೆ ಚಿಕನ್ ಚಿಲ್ಲಿಗೆ ಚಿಕನ್ ಫ್ರೈ ಮಾಡಲಿಕ್ಕೆ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಚಿಕನನ್ನು ಬಿಡೋಣ. ಓವರ್ ಆಗಿ ಖಡಕ್ಕಾಗಿ ಫ್ರೈ ಮಾಡಲಿಕ್ಕಿಲ್ಲ. ಓಕೆ, ಇದು ಫ್ರೈ ಆಯ್ತು ಇವಾಗ. ಆದರೆ ಖಡಕ್ಕಾಗಿ ಫ್ರೈ ಮಾಡ್ಲಿಕ್ಕಿಲ್ಲ, ಇದು ಚೆನ್ನಾಗಾಗೋದಿಲ್ಲ ಚಿಲ್ಲಿಗೆ. ಕಟ್ ಮಾಡಿದ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಎಣ್ಣೆಗೆ. ಚಿಕನ್ ಎಲ್ಲ ಫ್ರೈ ಮಾಡಿ ಆಯಿತು. ಆಮೇಲೆ ಶುಂಠಿ, ಹಸಿಮೆಣಸಿನ್ಕಾಯಿ, ನೀರುಳ್ಳಿ ಹಾಕೋಣ. ನೀರುಳ್ಳಿ ನಾನಿಲ್ಲಿ ಒಂದು ಎಂಟು ನೀರುಳ್ಳಿಯನ್ನು ತಗೊಂಡಿದ್ದೀನಿ. ಇದಕ್ಕೆ ನೀರುಳ್ಳಿಗೆ ಫ್ರೈ ಮಾಡುವಾಗ ಸ್ವಲ್ಪ ಇದನ್ನು ಹಾಕ್ತೀನಿ ನಾನು, ಎಂತ ಗೊತ್ತುಂಟ, ಉಪ್ಪನ್ನು. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಇದರಲ್ಲಿ ಜಾಸ್ತಿ ಬೇಡ. ಓಕೆ, ಜಾಸ್ತಿ ಫ್ರೈ ಆಗಬಾರ್ದು, ಇಷ್ಟೇ ಆದರೆ ಸಾಕಿದು. ಸಾಫ್ಟ್ ಆದರೆ ಒಳ್ಳೇದಾಗೋದಿಲ್ಲ. ಕ್ಯಾಪ್ಸಿಕಮ್ ಹಾಕಿ, ನಾವು ಕ್ಯಾಪ್ಸಿಕಮ್ ತಂದಿದ್ದಿಲ್ಲ ಹಾಗಾಗಿ ಹಾಕಲಿಲ್ಲ. ಆಮೇಲೆ ಇದು ಸಾಸ್ ನಾನು ರೆಡಿ ಮಾಡಿದ್ದು, ಅದನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ.
خلي خلي
ನೀರನ್ನು ಹಾಕೋಣ ಸ್ವಲ್ಪ.
ಒಂದು ಸ್ಪೂನ್ ಅಷ್ಟು ಕಾರ್ನ್ ಅನ್ನು ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಹಾಕಿ ಇದಕ್ಕೆ ಕಾರ್ನ್ ನೀರು ಹಾಕಿದ್ದೆ. ಚಿಲ್ಲಿ ಇದು ಇದನ್ನು ಹಾಕೋಣ, ಚಿಕನ್ ಫ್ರೈಯನ್ನು ಹಾಗೂ ಮಿಕ್ಸ್ ಮಾಡಿ. ಸ್ವಲ್ಪ ಡ್ರೈ ಆಗೋ ತನಕ ಮಿಕ್ಸ್ ಮಾಡೋಣ. ಚಿಲ್ಲಿ ಇವಾಗ ರೆಡಿ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ. ಓಕೆ, ಎಣ್ಣೆ ಈಗ ಒಂದು ಫ್ರೈಯಿಂಗ್ ಪ್ಯಾನಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಬಾಯ್ಲ್ ಮಾಡಿದ ಎಗ್ಗನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಇದನ್ನು ಫ್ರೈ ಮಾಡೋಣ. ಇಲ್ಲಿ ಸ್ವಲ್ಪ ಚಿಲ್ಲಿ ಪೌಡರ್, ಚಿಕನ್ ಪೌಡರ್, ಅರಶಿನ ಪೌಡರ್, ಕಸೂರಿ ಮೇಥಿ ಹಾಗೂ ಫ್ರೈಡ್ ಆನಿಯನ್ ಇಷ್ಟನ್ನು ಹಾಕೋಣ.
ತುಂಬ ಡ್ರೈ ಅಂತ ಎನಿಸಿದರೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ, ಇಲ್ಲದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಏನಾಗೋದಿಲ್ಲ.
ಓಕೆ, ಈಗ ಸ್ವಲ್ಪ ಸೋಯಾ ಸಾಸ್ ಹಾಕೋಣ.
ಸೋಯಾ ಸಾಸ್ ಹಾಕಿದ ಮೇಲೆ ಮೇಲ್ಗಡೆಯಿಂದ ಸ್ವಲ್ಪ ನೀರನ್ನು ನಾನು ಈ ರೀತಿ ಹಾಕ್ತಾ ಇದ್ದೀನಿ. ಓಕೆ, ಇಷ್ಟೇ ಮಾಡಲಿಕ್ಕಿರೋದು. ಬೇಕಿದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ಓಕೆ, ಇವಾಗ ಎಲ್ಲ ಕೂಡ ರೆಡಿಯಾಗಿದೆ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಬೆಸ್ಟ್ ಇದೊಂದು party menu ಅಂತ ಹೇಳ್ಬೋದು.
ಇವಾಗ ರೆಡಿ ಆಯಿತು. ಸೂಪರ್ ಇದೆ. ಚಿಲ್ಲಿ ಕೂಡ ಸೂಪರ್ ಆಗಿದೆ, ಪ್ರಾನ್ಸ್ ಪುಲಾವ್ ಕೂಡ ಸೂಪರ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ ಇದನ್ನು. ಹ್ಮ್ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮನೆಯಲ್ಲಿ ಟ್ರೈ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.